ಏನಿಲ್ಲೊಬ್ಬ ಮನುಷ್ಯ ಭಗೀರಥ ಏನು ಸುಂದರ ಕನಸ ಕಂಡ, ಭಾರತವನ್ನು ಶ್ರೀಮಂತ ಮಾಡಬೇಕು, ತನ್ನ ದೇಶ ಅಂತಲ್ಲ ಭಾರತವನ್ನು ಶ್ರೀಮಂತ ಮಾಡಬೇಕು ಅಂತ ಎಷ್ಟು ಛಲೋ ಕನಸ ಕಂಡ. ಶಾಶ್ವತವಾಗಿ ಶ್ರೀಮಂತ ಮಾಡಬೇಕು, ಬರೇ ನಾಲ್ಕು ದಿನ ಅಲ್ಲ, ಶಾಶ್ವತವಾಗಿ ಮಾಡಬೇಕು. ಆದ್ದರಿಂದ ಗಂಗೆಯನ್ನು ಇಳಿಸಬೇಕು ಅಂದ. ಎಲ್ಲಿಂದ? ಹಿಮದ ಬೆಟ್ಟಗಳ ತುಟ್ಟ ತುದಿಯಿಂದ ಗಂಗೆಯನ್ನು ಇಳಿಸಬೇಕು. ಅದಕ್ಕಾಗಿ ಹೊರಟ ಆತ, ಆತನ ಸಹಕಾರಿಗಳು ಎಲ್ಲರೂ ಹೋದರು. ಹೋಗಿ ಬೆಟ್ಟವನ್ನೇ ಕಡಿದರು, ಬೆಟ್ಟವನ್ನೇ ಕಡಿದರು. ಸಾವಿರ ಸಾವಿರ ಜನ ಆ ನೀರಿಲ್ಲದಕ್ಕಾಗಿ ಉತ್ತರ ಪ್ರದೇಶದೊಳಗೆಲ್ಲ ಸಾಯ್ತಿದ್ರು. ಅರವತ್ತು ಸಾವಿರ ಜನ ಇವರ ಸಂಬಂಧಿಕರೇ ಸತ್ತಿದ್ರು. ಆದ್ದರಿಂದ ಭಾರ ಭಗೀರಥ ಈ ನಿರ್ಣಯ ಮಾಡಿದ, ತರೋಣ ಅಂತ. ತರೋಣ, ಹೆಂಗಾಗೋದಿಲ್ಲ ನೋಡೋಣ, ತರೋಣ, ಸ್ವರ್ಗದಿಂದಲೇ ತಂದ ಅನ್ನುವಷ್ಟು ಆತನನ್ನು ವರ್ಣಿಸ್ತಾರೆ. ಹಂಗ ಭಗೀರಥ ಕೆಲಸ ಮಾಡಿದ. ಹಿಮದ ಬೆಟ್ಟಗಳನ್ನು ಕಡದ, ಗುಡ್ಡಗಳನ್ನು ಸರಿಸಿದ, ಗಂಗಾ ನದಿ ಕೆಳಗೆ ಹರಿವಂತೆ ಮಾಡಿದ, ದಕ್ಷಿಣಕ್ಕೆ ಹರಿವಂತೆ ಮಾಡಿದ. ಅದು ಹರಿದು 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 ಹೀಗೆ ಉತ್ತರ ಪ್ರದೇಶವನ್ನೆಲ್ಲ ವ್ಯಾಪಿಸ್ತು. ಉತ್ತರ ಪ್ರದೇಶ ಸುಂದರ ಭಾರತವಾಗಿತ್ತು, ಸಸ್ಯ ಶ್ಯಾಮಲ, ಸಸ್ಯ ಶ್ಯಾಮಲ, ಸುಜಲ ಸುಫಲ ಹಂಗಾಗಿತ್ತು ಭಾರತ. ಎಂಥ ಅದ್ಭುತ ನದಿ ಒಂದು ಹರಿದು ಬಂತು ಒಳಗೆ. ಇದೆಲ್ಲ ಭಗೀರಥನ ಸಾಹಸ. ಇದು ಮನುಷ್ಯ ಸಾಹಸಿಯಾಗಿರಬೇಕು. ಉತ್ಸಾಹ ಇಲ್ಲದಿದ್ದರೆ ಸಾಹಸ ಆಗೋದಿಲ್ಲ. ಏನರೇ ಮಾಡಬೇಕನ್ನೋ ಮನಸ್ಸಿತ್ತು ಅಂದರೆ ಉತ್ಸಾಹ ಬೇಕಾಗ್ತದೆ ಜೀವನದಾಗ. ಬದುಕಬೇಕು, ಒಂದು ಸುಂದರ ಕೆಲಸ ಮಾಡಬೇಕು ಜಗತ್ತಿನಲ್ಲಿ, ಜಗತ್ತನ್ನು ಶ್ರೀಮಂತ ಮಾಡಬೇಕು, ಜಗತ್ತನ್ನು ಸುಖಿ ಮಾಡಬೇಕು, ಜಗತ್ತನ್ನು ಸಮೃದ್ಧಗೊಳಿಸಬೇಕು ಅಂತನ್ನುವ ಕನಸು ಬೇಕಾಗ್ತದೆ. Dream we should have of making the world prosperous, more prosperous, more rich, beautiful ಮಾಡಬೇಕು. ಚಂದ ಚಂದ ಮಾಡಬೇಕು ಜಗತ್ತನ್ನು. ಈ ಕನಸದ ಅಲ್ಲ, ಆ ರೀತಿ ಉತ್ಸಾಹದಲ್ಲ ಜೀವನದಾಗ. ಇಂಥ ಉತ್ಸಾಹಕ್ಕೆ ಓಜಸ್ಸು. ಇದು ಓಜಸ್ಸು. ಇದು ಒಳಗೆ ಹೊರಗೆ ಓಜಸ್ಸು, ಪ್ರಾಣಶಕ್ತಿ ಇದೆ, ಎಲಾನ್ ವೈಟಲ್, ವೈಶ್ವಿಕ ಪ್ರಾಣಶಕ್ತಿ ಅದ, ಜೀವ ಜಂತುಗಳನ್ನೇ ನಿರ್ಮಾಣ ಮಾಡುವಂಥ ಅದ್ಭುತ ಸಾಮರ್ಥ್ಯ. ಇವು ಎರಡೂ ಬೇಕು ಮನುಷ್ಯಾಗ. ಇದು ಧರ್ಮ.
ಜೀವನದಲ್ಲಿ ಇದು ಧರ್ಮ. ಇಂಥ ಧರ್ಮ ಯಾರಿಗೆ ಬೇಡ ಹೇಳಿ? ಜೀವನೋತ್ಸಾಹ ಯಾರಿಗೆ ಬೇಡ? ಇದು ವೈಶ್ವಿಕ ಧರ್ಮ. ಎಲ್ಲರಿಗೆ, ನೀವು ಇಂಗ್ಲೆಂಡ್ದಾಗಿದ್ದರೂ ಬೇಕಾಗ್ತದೆ, ಭಾರತದಾಗಿದ್ದರೂ ಬೇಕಾಗ್ತದೆ, ಎಲ್ಲರಿಗೂ ಬೇಕು. ಜೀವನೋತ್ಸಾಹ ಇರಬೇಕದೆ. ಸಪ್ಪಗ ಮುಖ ಮಾಡಿಕೊಂಡು ಈ ಜಗತ್ತಿನಾಗ ಬದುಕೋದಾದರೆ ಬದುಕೋದರೆ ಯಾಕೆ? ಜೀವನೋತ್ಸಾಹ ಅಂತಾರೆ ಇದಕ್ಕೆ. ನಿಮ್ಮನ್ನು ನೋಡಿದರೆ ಬದುಕಬೇಕು ಅನಿಸ್ಬೇಕು. ಕೆಟ್ಟ ಮುಖ ಸಾಕಪ್ಪ ಈ ಜೀವನದಾಗ ಅನ್ನುವಂಗ ಇತ್ತು ಅಂದ್ರೆ ತಗೊಂಡು ಏನು ಮಾಡೋದು? ಬದುಕು ತಗೊಂಡು ಏನು ಮಾಡೋದು? ದೇವರು ಅದಕ್ಕೆ ಬದುಕ ಕೊಟ್ಟಿರ್ತಾನೆ. ನಕ್ಕು ಬರಲಿ ನಾಲ್ಕು ದಿವಸ ಅಂತ ಬದುಕ ಕೊಟ್ರೆ ಇವ ಬರೀ ಹಿಂಗ ಗಂಭೀರವಾಗಿ ಉಳ್ದ ಅಂದ್ರೆ ಗತಿ ಹೆಂಗೆ? ಮಕ್ಕಳು ಹೆಂಗಿರ್ತಾವ, ಎಷ್ಟು ನಗ್ತಾವ, ಕುಣಿತಾವ, ಮಾಡ್ತಾವ, ಸಂತೋಷ ಪಡ್ತಾವ. ಅವಕ್ಕೇನು ರೊಕ್ಕ ಇರ್ತದೇನು? ಏನು ಕಿಶೆ ಪಶೆ ತುಂಬಿಕೊಂಡಿರ್ತಾರೆ ನಾವು? ಏನೂ ಇಲ್ಲ, ಏನಿಲ್ಲ. ಒಂದು ರೊಟ್ಟಿ ತಿಂದು, ಒಂದಿಷ್ಟು ತಿಂದು, ಒಂದು ಸ್ವಲ್ಪ ಹಾಲು ಕುಡಿದು ಏನು ಮಸ್ತ್ ಜೀವನ ಸಾಗಿಸ್ತಿರ್ತಾವ. ಎಷ್ಟು ಆನಂದವಾಗಿ ಮಲಗಿದ್ದರೂ ಸಹಿತ ಮಜಾದಾಗಿರ್ತಾವ, ಅಳತ್ರೂ ಸಹಿತ ಮಜಾದಾಗಿರ್ತಾವ. ನಮ್ಮದು ಹಂಗೆ ಆಗೋದಿಲ್ಲ. ಇಂಥ ಸುಂದರವಾದ ಜಗತ್ತಿನಾಗ ಬಂದು ಇಷ್ಟೆಲ್ಲ ಸಂಪತ್ತು ಭರಿತ ನಾಡಿನೊಳಗೆ ಇದ್ದು ನಾವು ಹೆಂಗೆ ಬದುಕ್ತಾ ಇದ್ದೇವೆ ಅಂದ್ರೆ, ಆಸ್ಪತ್ರೆಯೊಳಗೆ ಒಂದು ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಒಂದಿರ್ತದೆ. ಹೋಗಿ ನೋಡ್ರಿ ಬೇಕಾದ್ರೆ ಮಜಾ ಇರ್ತದೆ. ಒಳಗೆ ಅವನ ಹಾಕಿರ್ತಾರೆ, ಹೊರಗೆ ಇವ್ರು ನಾಲ್ಕು ಮಂದಿ ಕುಂತಿರ್ತಾರೆ, ಮುಖದ ಮ್ಯಾಲ ಏನು ಕಳನೆ ಇರೋದು. ಅದು ಸರಿ, ಅಲ್ಲಿ ಸರಿ, ಹಿಂಗೆ ಹೊರಗೂ ಹಿಂಗೆ ಕುಂತು ಬಿಟ್ರೆ ಗತಿ ಏನಾದೀತದ? ಏನದು ಜೀವನ ಹೇಳಿ? ನಿಮ್ಮ ನೋಡಿದ್ರೆ, ಎದ್ದು ಕೂಡಲೇ ನೋಡಿದರೆ ಮುಖದ ಮೇಲೆ ಪ್ರಸನ್ನತಾ ಇರಬೇಕದ, ಒಂದಿಷ್ಟು ಉತ್ಸಾಹ ಇರಬೇಕಲ್ಲ. ಬದುಕಬೇಕು ಅಂತನ್ನುವ ಭಾವ ನೋಡೋರಿಗೆ ಬರಬೇಕಲ್ಲ, ಹಂಗೆ ಬದುಕಿರಬೇಕದ. ಎಷ್ಟದ ಕಪ್ಪು ಮುಖ ಇದ್ರೇನು, ಕೆಂಪು ಮುಖ ಇದ್ರೇನು, ಸೌಂದರ್ಯ ತರೋದು ಬಣ್ಣಲ್ಲ, ಸೌಂದರ್ಯ ತರೋದು ಉತ್ಸಾಹ. ನಡೆದರ ಉತ್ಸಾಹ, ನುಡಿದ್ರ ಉತ್ಸಾಹ, ಉತ್ಸಾಹ ಅನ್ನೋದೇ ಧರ್ಮ ಇದೆ. ಎಂಥ ಸುಂದರ ಉತ್ಸಾಹವನ್ನ ಓಜಸ್ ಅಂತ ವರ್ಣಿಸಿದ್ರು. ಇದು ಧರ್ಮದ ಮೊದಲ ಅಂಗ, ಇದು ಮೊದಲನೆಯ ಅಂಗ ಇದು ಧರ್ಮದ್ದು. ಧರ್ಮ ಈ ರೂಪದಲ್ಲಿ ವ್ಯಕ್ತ ಆಗ್ತದೆ ಜಗತ್ತಿನೊಳಗ. ನೀವು ನೋಡಿರಬೇಕು ಅಥವಾ ಕೇಳಿದಿರಿ, ದೊಡ್ಡ ದೊಡ್ಡ ಸಂತರು ಮಹಂತರು ಎಂಥ ಉತ್ಸಾಹ ಬದುಕಿನೊಳಗ. ಸುಮ್ಮನೆ ಮಾಡ, ಮಸ್ತಾಗಿ ಮಾಡಿ, ಎಂಥ ಉತ್ಸಾಹ.
ನಿಮಗೆ ಗೊತ್ತದ, ವಿನೋಬಾ ಭಾವೆ ಅಂತಿದ್ರು. ವಿನೋಬಾ ಭಾವೆಯವರ ಹೆಸರು ನೀವೆಲ್ಲ ಕೇಳಿರಿ ಬಹುತೇಕ. ಬಹಳ ದೊಡ್ಡ ವ್ಯಕ್ತಿ ವಿನೋಬಾ ಭಾವೆ. ಮಹಾತ್ಮ ಗಾಂಧಿ ಬಹಳ ಕೊಂಡಾಡಿದರು ವಿನೋಬಾ ಭಾವೆಯನ್ನು. ಬಹಳ ದೊಡ್ಡ ವಿದ್ವಾಂಸರು, ಅಷ್ಟೇ ಮಹಾಸಂತ, ಸ್ವತಂತ್ರ ವಿಚಾರವಾದಿ. ಆತನ ಗ್ರಂಥಗಳು ಅಷ್ಟು ಅದ್ಭುತ, ಜೀವನನೂ ಅಷ್ಟೇ ಸುಂದರ. ಅವರು ಹಿಂಗಿದ್ರು ನೋಡಬೇಕು, ಹೆಂಗೆ ಬದುಕೋ ರೀತಿ ಹೇಗದ. ಸುಮಾರು ಏಳು ಎಂಟು ವರ್ಷಗಳ ಕಾಲ ಇಡೀ ಭಾರತವನ್ನು ಸಂಚರಿಸಿದರು ಪಾದಚಾರಿಯಾಗಿ. ತಮಗಾಗಿ ಎಲ್ಲ ಈ ಭಾರತದ ಶ್ರೀಮಂತಿಕೆಯನ್ನು ಹೆಚ್ಚಿಸಬೇಕಂತ, ಭಾರತದ ಭೂಮಿಯನ್ನು ಸಂಗ್ರಹಿಸಿ ಇಲ್ಲದವರಿಗೆ ಕೊಡಬೇಕು ಅಂತ ಭೂದಾನ ಅಂತ ಸ ಶುರು ಮಾಡಿದರು. ಭೂದಾನ ಮಾಡಿದರು. ಅದನ್ನೆಲ್ಲ ಈ ನಲವ ಎಪ್ಪ ಅರವತ್ತು ಏಳು ವರ್ಷ ಏಳು ವರ್ಷಗಳ ಕಾಲ, ಏಳು ಎಂಟು ವರ್ಷಗಳ ಕಾಲ ಇಡೀ ಭಾರತವನ್ನು ಸಂಚರಿಸಿದರು ಪಾದಚಾರಿಯಾಗಿ. ಮುದುಕ, ಸಣ್ಣವರು, ಇದು ವಯಸ್ಸಿನವರು, ಈಗ ತೆಳ್ಳಗೆ. ಆದರೆ ತಂದೇನಿಲ್ಲ, ಒಂದು ಮನೆ ಕಟ್ಟಲಿಲ್ಲ, ಒಂದು ಹೊಲ ಮಾಡಲಿಲ್ಲ, ಆದರೆ ಭಾರತವನ್ನೆಲ್ಲ ಸಂಚರಿಸಿ. ಹಿಂಗೆ ವಿನೋಬಾ ಭಾವೆ ಹೋಗ್ತಾ ಇದ್ರೆ ಭಾರತದ ಭಾಗ್ಯ ದೇವತೆ ನಡೀತದಂತ ಅನ್ನುವ ಭಾವ ಬರ್ತತ್ತೋ ಹಂಗ ಮನುಷ್ಯ. ವಿನೋಬಾ ಭಾವೆ ಎಂಥ ಉತ್ಸಾಹ, ಮಾಡಬೇಕು ಮಾಡಬೇಕು ಮಾಡಬೇಕು, ಎಲ್ಲರಿಗೂ ಭೂಮಿಯನ್ನು ಕೊಡಬೇಕು ಕೊಡಬೇಕು. ಅದು ಕನಸು ಎಂಥದ ಹೇಳಿ, ಎಂಥ ಉತ್ಸಾಹ ಅದಕ್ಕೆ. ಯಾ ಅದೇನಾಗ್ತದ ನಮ್ಮ ಕಡೆಯಿಂದ, ಇದೇನಾಗ್ತದ ನಮ್ಮ ಕಡೆಯಿಂದ, ಇದ ಅಧರ್ಮ. ಅಧರ್ಮ ಅಂದ್ರೆ ಅದು ಇದು ಅಧರ್ಮ ಅಲ್ಲ. ವಿಭೂತಿ ಹಚ್ಚದಿದ್ರೆ ಅಧರ್ಮ, ಕುಂಕುಮ ಹಚ್ಚದಿದ್ರೆ ಅಧರ್ಮ, ಅದು ಅಲ್ಲ. ಉತ್ಸಾಹ ಕಳ್ಕೊಂಡ್ರೆ ಅದೇ ಅಧರ್ಮ. ಬೇಕದ ಏನೇ ಮಾಡ್ರಿ ಒಂದಿಷ್ಟು ಮಸ್ತಾಗಿರಬೇಕದ, ಉತ್ಸಾಹ ಇರಬೇಕು. ಅಂಥ ಉತ್ಸಾಹಿ ವಿನೋಬಾ ಭಾವೆ. ಅವರ ಜೀವನ ನೋಡಬೇಕು. ಅದೆಲ್ಲ ಆವಾಗೇನು ಬಹಳ ದೊಡ್ಡ ದೊಡ್ಡ ಇದೇನು ಇರಲಿಲ್ಲ, ಈಗಿನ ಹಂಗೆ ಯಾವ್ದು ಇರಲಿಲ್ಲ, ಯಾವ ರಸ್ತೆಗಳೇ ಸರಿಯಾಗಿರಲಿಲ್ಲ. ಅಂಥ ಕಾಲದಾಗ ತಿರುಗಾಡಿದ್ದೇ ತಿರುಗಾಡಿದ್ದು, ಚರ್ಚಿದ್ದೇ ಚರ್ಚಿದ್ದು. ವಿನೋಬಾ ಭಾವೆ ಜೀವನೋತ್ಸಾಹದ ಒಂದು ಉದಾಹರಣೆ ಅದ. ಹಾಗೆ ನಾವು ಈಗ ಮನೆಗೆ ಹೋಗ್ತೇವಲ್ಲ, ಬೇಜಾರ ಮಾಡ್ಕೋಬಾರ್ದು, ಏನೇ ಇರಲಿ ಉತ್ಸಾಹದಿಂದ ಕೆಲಸ ಮಾಡಿದರೆ ಕೆಲಸ ಇಮ್ಮಡಿ ಆಗ್ತದದ.
ಕೆಲಸ ಸುಲಭ ಆಗ್ತದೆ, ಮನಸ್ಸಿಗೆ ಸಮಾಧಾನ ಕೊಡ್ತದೆ. ಮತ್ತು ಕೆಟ್ಟ ಮನಸ್ಸಿನಿಂದ ಬೇಜಾರು ಮಾಡಿಕೊಂಡು ಯಾಕರೆ ಬಂತು ಅಂತ ಹೊರಡ್ರೆ ಇದ್ದ ಸಣ್ಣ ಕೆಲಸ ಭಾರ ಆಗಕ್ಕೆ ಶುರುವಾಗ್ತದೆ. ಬ್ಯಾಡ ಅನಿಸ್ತು, ಬ್ಯಾಡ ಅನಿಸ್ತು. ಒಬ್ಬ ತಾಯಿ ಹಗಲ ರಾತ್ರಿ ಕೆಲಸ ಮಾಡ್ತಾಳೆ, ಒಬ್ಬ ತಾಯಿ ಹಗಲ ರಾತ್ರಿ ಮಾಡ್ತಾಳೆ, ಮಕ್ಕಳ ಸಲುವಾಗಿ ರಾತ್ರಿ ಎಲ್ಲ ಎಚ್ಚರಿರ್ತಾಳೆ, ಹಗಲೆಲ್ಲ ಮನೆ ತುಂಬ ಕೆಲಸ ಮಾಡ್ತಾಳೆ. ಒಂದು ದಿವಸ ರಜಾ ತಗೊಂಡಿಲ್ಲ. ಆದರೆ ಅದೇ ಮನೆಯ ಮಾಲೀಕ ಆಫೀಸರ್ ಇರ್ತಾನೆ, ಆರು ತಾಸ್ಗಿಂತ ಹೆಚ್ಚವ ಆಫೀಸ್ದಾಗಿರೋದಿಲ್ಲ. ಇಲ್ಲೇನು ಆರು ತಾಸಿನ ನಂತರ ಬೇಜಾರಾಗ್ತದೆ. ಆರು ತಾಸ ಬೇಜಾರಾಗಿರ್ತಾವ, ಇನ್ನು ಉಳಿದೆಲ್ಲಿ ಚಲೋ ಆಗ್ತದೆ ಹೇಳಿ. ಆ ಬಳಿಕ ಸೂಟಿಗಳು, ಶನಿವಾರ ಸೂಟಿ, ರವಿವಾರ ಸೂಟಿ, ಸೋಮವಾರ ಸೂಟಿ, ಮಂಗಳವಾರ ಸೂಟಿ, ಎಲ್ಲ ಸೂಟಿಗಳು. ಇಷ್ಟೆಲ್ಲ ಇದ್ರೂ ಸಹಿತ ಒಮ್ಮೆ ಬೇಜಾರಾಗ್ತದೆ ಅವನಿಗೆ. ಸಣ್ಣ ಸಣ್ಣ ಕೆಲಸ ಮಾಡೋಕ್ಕೂ ಬೇಜಾರಾಗ್ತದೆ. ಮನ್ಯಾಗ ಹೆಣ್ಮಕ್ಳು ಇರ್ತಾರಲ್ಲ, ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತಾರೆ, ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಇರೋ ತಕನೂ ಕೆಲಸ ಮಾಡ್ತಾರೆ, ಬೇಜಾರಿರೋದಿಲ್ಲ. ಯಾಕೆ? ಜೀವನೋತ್ಸಾಹ ಕಟ್ಟಬೇಕು ಒಂದು ಸಮಾಜ, ಒಂದು ಕುಟುಂಬವನ್ನು. ಅದೆಂಥ ಅದ್ಭುತ ಉತ್ಸಾಹ, ಅವರಿಗೆ ಬೇಜಾರಾಗೋದಿಲ್ಲ. ಹಿಂಗ್ಯಾಕೆ ಮಾಡ್ತಾರಂತಿಲ್ಲ, ಉತ್ಸಾಹ ಅಷ್ಟು. ಅಡಿಗೆ ಮಾಡಿ ಮಕ್ಕಳಿಗೆ ನೀಡಿದ್ರೆ ಅಷ್ಟು ಆನಂದ ಆಗ್ತದೆ, ಪತಿಗೆ ನೀಡಿದ್ರೆ ಅಷ್ಟು ಆನಂದ ಆಗ್ತದೆ, ಬಂಧು ಬಾಂಧವ್ರನ್ನ ಕರೆದವ್ರಿಗೆ ಉಣಿಸಿದ್ರೆ ಅಷ್ಟು ಸಂತೋಷ ಆಗ್ತದೆ. ಆ ಅದೇನು ಉತ್ಸಾಹ ಅದಲ್ಲ, ಅದು ದಣಿವಾಗದಂತೆ ನೋಡಿಕೊಳ್ತದೆ. ಆದ್ದರಿಂದಲೇ ಹೆಣ್ಣು ಮಕ್ಕಳಿಗೆ ಅಷ್ಟು ಪ್ರಾಶಸ್ತ್ಯ ಕೊಟ್ಟರು.